Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಇದನ್ನು ಮಾರ್ಕ್ ಮಾಡೋದನ್ನು ತೋರಿಸ್ಕೊಟ್ಟಿದ್ದೆ. ಇದನ್ನು ಮಾರ್ಕಿಂಗ್ ಆಗಿದೆ. ಇದನ್ನು ನೋಡಿ, ಇಷ್ಟೇ ಇದೆ ಬಟ್ಟೆ. ನಮಗೆ 11 ಇಂಚೇ ಇದೆ. 11 ಇಂಚಿಗೆ ನಾವು 16 ಇಂಚು ಸ್ಟ್ಯಾಂಡ್ಗೆ ಸೇರ್ಸೋಕ್ಕಾಗೋದಿಲ್ಲ. ಅದಕ್ಕೆ ನಾವು ಏನು ಮಾಡಬೇಕು, ಯಾವ ಮೆಥಡ್ ಯೂಸ್ ಮಾಡಿ ಇದನ್ನು ಫಿಟ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಹೊಸದಾಗಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ತುಂಬಾ ಅನುಕೂಲ ಇದೆ. ಪ್ರತಿಯೊಂದ್ರ ಬಗ್ಗೆನೂ ನಮಗೆ ಎಷ್ಟು ಗೊತ್ತಿದೆ ಅದಷ್ಟನ್ನು ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ ನಾನು. ಮತ್ತು ನಿಮ್ಗೆ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಬನ್ನಿ, ಈಗ ಇದನ್ನು ನಾವು ಏನು ಮಾಡೋದು ಅಂತ ನೋಡೋಣ. ನೋಡಿ, ಇದು ಈ ರೀತಿ ಇದೆ. ಇದಕ್ಕೆ ನಾವೇನು ಮಾಡಬೇಕು, ನಾವು ಇದನ್ನು ಸೇರಿಸ್ಬೇಕು ಅಂದರೆ ಇದಕ್ಕೆ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಏನು ಹೇಳಿ, ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ ಎಕ್ಸ್ಟ್ರಾ ಬಟ್ಟೆನ. ಇದನ್ನು ಯಾವ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋದು ಅಂತ, ಇದಿಷ್ಟು ಬಟ್ಟೆನೇ ತಗೊಂಡು, ಇಷ್ಟು ಲೆಂತ್ ಇರುವಂಥ ಬಟ್ಟೆನೇ ತಗೊಂಡು ಅದಕ್ಕೆ ಫುಲ್ ಅಟ್ಯಾಚಿಂಗನ್ನು ಮಾಡ್ಕೊಳ್ಳೋಣ. ಈಗ ಅಟ್ಯಾಚಿಂಗ್ ಮಾಡ್ಕೊಬರೋಣ. ಈಗ ಇದಿಷ್ಟನ್ನು ಸ್ಟಿಚ್ ಮಾಡ್ಕೊಂಡು ಬರ್ತೀನಿ ನಾನು. ಇಲ್ಲಿ ನೋಡಿ, ತೋರಿಸ್ತೀನಿ. ಈಗ ನೋಡಿ, ಇದು ಬಟ್ಟೆ ಎಕ್ಸ್ಟ್ರಾ ಬಟ್ಟೆನ ತಗೊಂಡಿದ್ದೀನಿ. ಇದಕ್ಕೂ ಇದಕ್ಕೂ ಅಟ್ಯಾಚ್ ಮಾಡ್ಕೊಳ್ಳೋಣ. ಒಂದು ದೊಡ್ಡ ಹೊಲಿಗೆಯಲ್ಲಿ ಸ್ಟಿಚ್ ಮಾಡ್ಕೊಬಿಡೋಣ. ನಂತರ ನಾವು ಸ್ಟಿಚಿಂಗ್ ವರ್ಕ್ ಮಾಡಾದಮೇಲೆ ಇದನ್ನು ಬಿಚ್ಕೊಳ್ಳೋದು. ಈಗ ಇದಿಷ್ಟನ್ನು ನಾನು ಜಾಯಿಂಟ್ ಮಾಡ್ಕೊಂಡು ತರ್ತೀನಿ, ನೋಡೋಣ. ಈಗ ನೋಡಿ, ಇದನ್ನು ಅಟ್ಯಾಚ್ ಮಾಡ್ಕೊಂಡು ಬಂದದ್ದಾಗಿದೆ. ಈಗ ಇದೇನು ಪರ್ಮನೆಂಟ್ ಅಲ್ಲ, ನಾವು ಬೇಕಂದಾಗ ಬಿಚ್ಕೋಬೋದು. ಈ ರೀತಿ ಮಾಡ್ಕೋಬೇಕು. ಮಾಡ್ಕೊಂಡು ಇಲ್ಲಿ ನೋಡಿ, ಈ ರೀತಿ ಇಟ್ಕೊಳ್ಳೋಣ. ಈ ರೀತಿ ಇಟ್ಕೊಂಡು ಮೇಲ್ಗಡೆ ಏನಿದೆ ಇದನ್ನು ಹಾಕೊಳ್ಳೋಣ. ಈ ರೀತಿ ಹಾಕೊಂಡು ಈ ರೀತಿ ನೋಡಿ, ಈ ರೀತಿ ಹಾಕಿದ್ದಾಗಿದೆ. ಈ ಹಾಕಿದ್ದಾದ ನಂತರ ಇದನ್ನು ಈ ರೀತಿ ಹಾಕೊಂಡು ಒಂದು ಸಮವಾಗಿ ಹಾಕಬೇಕು. ಹಾಕೊಂಡು ಇದನ್ನು ಈ ರೀತಿ ಫಿಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ.
ನೋಡಿ, ಇಲ್ಲಿ ನಮಗೆ ಸುತ್ತಳತೆ 12 ಇಂಚ್ ಬೇಕು. ಅಲ್ಲಿವರೆಗೂ ಗುರ್ತಾಕೊಂಡು ಅದನ್ನ ನೋಡ್ಕೊಂಡು ನಾವು ಇದನ್ನು ಫಿಕ್ಸ್ ಮಾಡ್ಕೋಬೇಕು. ಏಕೆಂದರೆ ನಮ್ಗೆ ಅಲ್ಲಿ ಫಿಕ್ಸ್ ಆದ ನಂತರ ಇದು ನಮಗೆ ವರ್ಕ್ ಮಾಡೋಕ್ಕೆ ಸಿಗಲ್ಲ. ಅದಕ್ಕೋಸ್ಕರ ಇಷ್ಟು ಹಾಕೊಂಡು ಇಲ್ಲಿ ನಾವು ಬೇಸಿಕ್ ವರ್ಕ್ ಮಾಡ್ತೀನಲ್ಲ, ಅದಕ್ಕೋಸ್ಕರ ಈಗ ಇದು ಇಷ್ಟನ್ನು ಹಾಕೊಂಡು ಇದೇನಿದೆ ಮೇಲೆ ರಿಂಗು ಇದನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಈ ರೀತಿ ಫುಲ್ಲು ಫಿಟ್ ಮಾಡ್ಕೊಬಿಡೋಣ. ನೋಡಿ, ಈ ರೀತಿ ಮಾಡ್ಕೊಂಡಾದ ನಂತರ ನೋಡಿ, ಇದನ್ನು ಫುಲ್ಲು ಫಿಟ್ಟು ನೀಟಾಗಿ ಬಟ್ಟೆನೇ ಎಳ್ಕೋಬೇಕಾಗತ್ತೆ. ನೋಡಿ, ಇದನ್ನು ಸ್ವಲ್ಪ ಲೂಸ್ ಮಾಡ್ಕೋಬೇಕು. ಇಲ್ಲೇನು ನಟ್ ಕೊಟ್ಟಿರ್ತಾರಲ್ಲ, ಅದನ್ನು ಸ್ವಲ್ಪ ಲೂಸ್ ಮಾಡ್ಕೊಂಡ್ರೆ ಇದು ಆಗುತ್ತೆ. ನಂತರ ಮೇಲಿಂದ ನಾವು ಇದಾದ ನಂತರ ನಾವು ಅದನ್ನು ಫಿಟ್ ಮಾಡ್ಕೊಳ್ಳೋಣ. ಈಗ ಆಗಿದೆ ನೋಡಿ. ಈಗ ಇದನ್ನು ಫುಲ್ಲು ಈ ರೀತಿ ಎಳ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ಲಾಕ್ ಆದ ನಂತರ ಇದನ್ನು ಫಿಟ್ ಮಾಡ್ಕೋಬೇಕು. ನಾವು ನಟ್ನು ಸ್ವಲ್ಪ ಫಿಟ್ ಮಾಡ್ಕೋಬೇಕು. ಫಿಟ್ ಆದ ನಂತರ ನೋಡಿ, ಇದು ಅದೆಲ್ಲ ಬಟ್ಟೆ ಏನಿದೆ ನಮ್ಮದು, ಆ ಬಟ್ಟೆನ ನೀಟಾಗಿ ಈ ರೀತಿ ಎಳ್ಕೋಬೇಕಾಗತ್ತೆ. ಬಟ್ಟೆ ನೀಟಾಗಿ ಎಷ್ಟು ಫಿಟ್ಟಾಗಿ ಕೂರುತ್ತೋ ಅಷ್ಟು ನೀಟಾಗಿ ನಮಗೆ ವರ್ಕ್ ಮಾಡೋದಕ್ಕೆ ಹಿಂಸೆ ಆಗದಂತೆ ಎಲ್ಪ್ ಆಗತ್ತೆ. ನೀವು ನೀಟಾಗಿ ಇಲ್ಲಿ ನೋಡಿ, ಬೇಕಂದರೆ ಈ ಕಡೆಗೂ ಬಟ್ಟೆ ಕೊಟ್ಕೋಬೋದು, ಸಾಕು. ಅದಕ್ಕೋಸ್ಕರ ನಾನು ಒಂದೇ ಕಡೆಗೆ ಬಟ್ಟೆ ಕೊಟ್ಟಿದ್ದೀನಿ. ನಿಮಗೆ ಯಾವ ಕಡೆ ಕಂಫರ್ಟಬಲ್ ಅನಿಸುತ್ತೆ ಆ ಕಡೆ ಕೊಟ್ಕೊಂಡು, ನೀವು ಬೇಕಂದರೆ ಈ ಕಡೆನೂ ಕೊಟ್ಕೊಂಡು ವರ್ಕನ್ನು ಮಾಡ್ಬೋದು. ಬೇಗ ಬೇಗ ವರ್ಕ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಇದಿಷ್ಟು ರೆಡಿ ಆದ ನಂತರ ಇದನ್ನು ಸ್ಟ್ಯಾಂಡ್ಗೆ ಹಾಕೊಂಡು ವರ್ಕ್ ಮಾಡೋದು. ಆಗ ಯಾವುದೇ ಈಸಿಯಾಗಿ ನಾವು ವರ್ಕನ್ನು ಮಾಡ್ಬೋದು, ಆಗ ತೊಂದರೆ ಏನಾಗಲ್ಲ. ನೋಡಿ, ಇಷ್ಟು ಫಿಟ್ಟಾಗಿರಬೇಕು. ಕಾಣಿಸ್ತಾ ಇದೆಯಾ? ನೋಡಿ, ಹೊಡೆದ್ರೆ ಫಿಟ್ಟು ಟಕ್ ಅಂತ ಸೌಂಡ್ ಬರುತ್ತೆ. ಆ ರೀತಿ ಸೌಂಡ್ ಬರಬೇಕು. ಬಂದಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಫಿಟ್ಟಾಗಿ ಎಳ್ಕೋಬೇಕಾಗತ್ತೆ. ಈ ರೀತಿ ಇದನ್ನು ನೀಟಾಗಿ ಎಳ್ಕೊಳ್ಳಿ. ಮೇನು ಈ ಸ್ಟೆಪ್ಪನ್ನು ನೀವು ಫಾಲೋ ಮಾಡಿದ್ರೆ ನಿಮಗೆ ಸ್ಟಿಚ್ ಮಾಡುವಾಗ ಯಾವುದೇ ತೊಂದರೆ ಆಗದೇ ಇರೋ ರೀತಿ ನೀವು ಸ್ಟಿಚ್ಚನ್ನು ಮಾಡ್ಕೋಬೋದು, ಹಿಂಸೆ ಆಗಲ್ಲ ನಿಮಗೆ. ಇಲ್ಲ ನೀವು ಇದು ಲೂಸ್ ಇತ್ತು ಅಂದರೆ ಡಿಸೈನು ಮತ್ತು ಇದು ಸೆಂಟರ್ಗೆ ಬರಬೇಕು. ಏನು ಡಿಸೈನ್ ಮಾಡಿದ್ದೀವೋ ಮಾರ್ಕಿಂಗು ಅದು ಸೆಂಟ್ರಿಗೆ ಬರಬೇಕು, ಏರುಪೇರು ಮಾಡ್ಕೋಬಾರ್ದು. ನೀಟಾಗಿ ಅದು ಸೆಂಟರ್ಗೆ ಬಂದು ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಬಂದಿದೆ ಅಂತ. ಇದಿಷ್ಟು ಆದ ನಂತರ ನೀವು ಆ ನಟ್ಟನ್ನು ಸ್ವಲ್ಪ ಬಿಗಿ ಮಾಡ್ಕೊಂಡ್ರೆ ಆಯಿತು, ಇದು ಫುಲ್ಲು ರೆಡಿ ಆಗತ್ತೆ. ನೋಡಿ, ಹೊಡೆದ್ರೆ ವಾಪಸ್ ಕೈ ಹಿಂದಕ್ಕೆ ಬರಬೇಕು ಆ ರೀತಿ. ನೋಡಿ, ಹಿಡಿದ್ರೆ ಹಂಗೆ ಹಿಂದಕ್ಕೆ ಬರಬೇಕು. ಆ ರೀತಿ ನೋಡಿ, ಈಗ ಫುಲ್ ಫಿಟ್ ಆಗಿದೆ. ನಾವು ವರ್ಕ್ ಮಾಡೋದಕ್ಕೆ ಅನುಕೂಲ ಆಗಿದೆ. ಈ ರೀತಿ ಈ ಟಿಪ್ಸನ್ನು ಫಾಲೋ ಮಾಡಿ. ಪೀಸು ಕಡಿಮೆ ಇದ್ದಾಗ ಎಲ್ಲ ಪೀಸು ನಿಮಗೆ ಹೆಚ್ಚಾಗೆ ಕೊಟ್ಟಿರಲ್ಲ. ನಾನು ಎಕ್ಸಾಂಪಲ್ಗೋಸ್ಕರ ಇದನ್ನು ಸ್ಲೀವ್ಸನ್ನು ಕಟ್ ಮಾಡಿ ಸ್ವಲ್ಪ ಅರ್ಜೆಂಟ್ ಇತ್ತು ಅಂತೇಳಿ ಈ ರೀತಿ ನಿಮಗೆ ಇದು ಒಂದು ಟಿಪ್ಸ್ ಆಗುತ್ತೆ ಅಂತೇಳಿ ನಾನು ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಟಿಪ್ಸನ್ನು ಫಾಲೋ ಮಾಡಿ. ಬಿಗಿನರ್ಸ್ ಆದ್ರೂ ಯಾವುದೇ ಟೆನ್ಷನ್ ಇಲ್ಲದಂತೆ ನೀವು ವರ್ಕನ್ನು ಮಾಡ್ಬೋದು. ಈಗ ಮಾಡ್ತಾ ಇರೋರ್ಗಾದರೆ ಗೊತ್ತಿರತ್ತೆ, ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ತಿಳ್ಕೊಳ್ಳಿ. ಎಲ್ಲ ಎಲ್ಲರಿಗೂ ಗೊತ್ತಿರಬೇಕು ಅಂತ ಏನಿಲ್ಲ. ಎಲ್ಲಿ ಯಾರೇ ಹೇಳ್ಕೊಟ್ರು ಎಲ್ಲಿ ಆದ್ರೂ ಹೊಸ ವಿಷಯ ಇದ್ದಾಗ ಅದನ್ನು ಖಂಡಿತವಾಗ್ಲೂ ತಿಳ್ಕೊಬೇಕು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಹೊಸ್ದಾಗಿ ನೋಡ್ತಾ ಇರೋರು ಖಂಡಿತ ಖಂಡಿತ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋಗಳಲ್ಲಿ ಇದು ಯಾವ ರೀತಿ ವರ್ಕ್ ಮಾಡಿದೆ ಮತ್ತು ಅದು ಕಟ್ಟಿಂಗ್ ವಿಡಿಯೋ, ಸ್ಟಿಚಿಂಗ್ ವಿಡಿಯೋ ಎಲ್ಲ ಇರುತ್ತೆ, ಮಿಸ್ ಮಾಡದಂತೆ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ thank you for watching friends. Thank you.